ಎಲ್ರಿಗೂ ನಮಸ್ಕಾರ, ಚಿರಾಂಗಣ ಟಾಕ್ಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಕೀರ್ತನ ಮಾತಾಡ್ತಿರೋದು. ಇವತ್ತು ನಿಮ್ಮೆಲ್ಲರಿಗೂ bassaru ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬಸ್ಸಾರಲ್ಲಿ ತುಂಬಾ ಪಲ್ಯ ಮಾಡ್ಬೋದು. ಇವತ್ತು ನಾನು ನಿಮಗೆ beans ಮತ್ತು ಬೇಳೆ ಹಾಕಿ ಪಲ್ಯ ಮಾಡಿಕೊಂಡು ನಂಚ್ಕೊಳ್ಳೋಕ್ಕೆ ಮತ್ತು bassaru ಯಾವ ರೀತಿ ಹಳ್ಳಿ ಶೈಲಿಯಲ್ಲಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಯಾರಿಗಿದು ಅನಿವಾರ್ಯ ಅನಿಸುತ್ತೋ ಅವ್ರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ನೀವು ಆನ್ ಮಾಡೋದ್ರಿಂದ ನಾನು ಕಳಿಸೋ ವೀಡಿಯೋಸ್ ಎಲ್ಲ ನಿಮಗೆ ಫಸ್ಟೇ ನೋಟಿಫಿಕೇಷನ್ ಬಂದು ಟಕ್ ಅಂತ ನೀವು ಆನ್ ಮಾಡ್ಬೋದು. ಬನ್ನಿ, ಯಾವ ರೀತಿ bassaru ಮಾಡೋದು ಅಂತ ನೋಡ್ಕೊಳ್ಳೋಣ. ಫಸ್ಟು ನಾನಿಲ್ಲಿ ಬೇಳೆ ಮತ್ತು beans ಪಲ್ಯ ಮಾಡ್ತಿರೋದ್ರಿಂದ ಒಂದು ಹಾಫ್ ಕೆ ಜಿಯಷ್ಟು beans ಮತ್ತು ಒಂದು ಚಿಕ್ಕ ಲೋಟದಲ್ಲಿ ಬೇಳೆನ ತಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ತೊಳೆದು ಒಂದು ಕುಕ್ಕರಿಗೆ ಹಾಕಿ ಒಂದು ವಿಷಲ್ ಬರೋವರೆಗೂ ಕೂಗಿಸ್ಕೋಬೇಕು. ಇಲ್ಲಿ ಬೇಳೆನ ನಾನು ಚೆನ್ನಾಗಿ ಬೇಯೋವರೆಗೂ ಮಾಡಿದ್ದೀನಿ. ಇದು ಅಂಗಡಿ ಬೇಳೆ ಆಗಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ. ಅದೇ ನಾವು ರೇಷನಲ್ಲಿ ಕೊಡ್ತಾರಲ್ವ ಆ ಬೇಳೆ ಅಂದರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಸೊ ನೋಡಿಕೊಂಡು ನೀವು ಯಾವ ಬೇಳೆ ಯೂಸ್ ಮಾಡ್ತಿದ್ದೀರೋ ಅದ್ರ ಮೇಲೆ ನೀವು ವಿಷಲ್ನ ಕೂಗಿಸ್ಕೋಬೋದು. ಇದು ಅಂಗಡಿ ಬೇಳೆ ಆಗಿರೋದ್ರಿಂದ ಒಂದೇ ಒಂದು ವಿಷಲ್ಗೆ ಬೆಂದೋಗ್ಬಿಡುತ್ತೆ. ನೀವು ನೋಡ್ಬೋದು, ನೆಕ್ಸ್ಟ್ ನಾನು ತೋರಿಸ್ತೀನಿ ಯಾವ ಥರ ಬೆಂದಿದೆ ಅಂದ್ಬಿಟ್ಟು. ಸೊ ಇದೆಲ್ಲ ಸೇರಿಸ್ಕೊಂಡು ರುಚಿಗೆ ಎಷ್ಟು ಉಪ್ಪು ಬೇಕು ಹಾಕ್ಕೊಂಡು ಇದು ನೀರನ್ನ ಸೇರಿಸ್ಕೋಬೇಕು. bassaru ಮಾಡ್ತಿರೋದ್ರಿಂದ ನಾವು ನೀರನ್ನ ಸ್ವಲ್ಪ ಜಾಸ್ತಿನೇ ಇಟ್ಕೋಬೇಕು. ಯಾಕಂದರೆ ನಾವು ಬೇಯಿಸೋ ಇದು ಕಾಳೆಲ್ಲ ಬೇಯಿಸೋ ನೀರಲ್ಲೇ ನಾವು ಸಾಂಬಾರು ಮಾಡೋದ್ರಿಂದ ಸ್ವಲ್ಪ ನೀರನ್ನೆಲ್ಲ ಜಾಸ್ತಿನೇ ಇಟ್ಕೊಳ್ಳಿ. ಸೊ ಈ ರೀತಿ ನೋಡಿ ಮುಳುಗೋವರೆಗೂ ನೀರು ಹಾಕಿದ್ಮೇಲೆ ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ವಿಷಲ್ನ ಕೂಗಿಸ್ಕೋಬೇಕು.
ಇನ್ನು ಸಾಂಬಾರಿಗೆ ಬೇಕಾಗಿರೋ ಮಸಾಲೆನ ರುಬ್ಕೊಳ್ಳೋದಕ್ಕೆ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೆ. ದೊಡ್ಡ ಈರುಳ್ಳಿ ಏನು ಬೇಕಾಗಲ್ಲ, ನಾನು ಒಂದು 4 ಜನಕ್ಕೆ ಮಾಡ್ತಿರೋದ್ರಿಂದ ದೊಡ್ಡ ಈರುಳ್ಳಿ ಏನು ಬೇಕಾಗಲ್ಲ. ಅದನ್ನೇ ಹಾಫ್ ಕಟ್ ಮಾಡಿಕೊಂಡು ದಪ್ಪ ದಪ್ಪಕ್ಕೆ ಸ್ಲೈಸ್ ಮಾಡಿಕೊಂಡೆ. ಇದನ್ನು ನಾವು ಎಣ್ಣೆಲಿ ಹುರ್ಕೋಬೇಕು. ಸೊ ಹೆಂಗಿದ್ರು ಮತ್ತೆ ರುಬ್ತೀವಲ್ವ, ಮತ್ತು ಯಾಕೆ ಸಣ್ಣ ಸಣ್ಣದಾಗಿ ಅಂದ್ಬಿಟ್ಟು ದೊಡ್ಡದಾಗೇನೆ ಕಟ್ ಮಾಡಿಕೊಂಡೆ. ಮತ್ತು ಒಂದು ಟೊಮ್ಯಾಟೊ. ಆ್ಯಕ್ಚುಲಿ bassaru ಅಂದರೆ ಸ್ವಲ್ಪ ಖಾರ, ಉಪ್ಪು, ಹುಳಿ ಎಲ್ಲ ಇರಬೇಕು. ಸೊ ಒಂದು ಫುಲ್ ಟೊಮೆಟೊನ ಹಾಕಿ ಅದ್ರ ಜೊತೆ ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕ್ತೀವಿ ನೋಡಿ ಹಂಗೆ. ಸೊ ಈ ಒಂದು ಟೊಮೆಟೊ ಕೂಡ ಕಟ್ ಮಾಡಿಕೊಂಡು ನಾನು ರುಬ್ಕೊಳ್ಳೋಕ್ಕೆ ರೆಡಿ ಮಾಡಿಕೊಂಡೆ. ಅದು ಕೂಡ ದಪ್ಪ ದಪ್ಪಕ್ಕೆ ನಾನು ಕಟ್ ತಗೊಂಡೆ. ಇನ್ನು ಒಂದು ಉಂಡೆ ಅಷ್ಟು ಹುಣಸೆಹಣ್ಣು, ಅದನ್ನ ನೋಡ್ಕೊಳ್ಳಿ ಅಷ್ಟೇ ನಿಮಗೆ ಯಾವ ಥರ ಹುಳಿ ಬೇಕು ಅಂತ. ಇನ್ನು ಸ್ವಲ್ಪನೇ ಕಾಯಿ ತಗೊಂಡೆ. ನಮ್ಮ ಮನೇಲಿ ಕಾಯಿ ಅಷ್ಟಾಗಿ ಇಷ್ಟಪಡಲ್ಲ, ಜಾಸ್ತಿ ಹಾಕಿದ್ರೆ ಎದೆಯಲ್ಲೇ ಇರುತ್ತೆ ಅಂತ ನಾನು ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ. ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಕಾಯಿ ತಗೊಂಡ್ಮೇಲೆ ನೆಕ್ಸ್ಟು ಖಾರಕ್ಕೆ ನೀವು ನೋಡಿಕೊಂಡು ನಾನಿಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಜನ ಹಸಿ ಮೆಣಸಿನ್ಕಾಯಿ ಹಾಕಿ ಕೂಡ ಮಾಡ್ತಾರೆ ಒಂದು ಸೈಡಲ್ಲಿ. ಇನ್ನು ಜೀರಿಗೆ ಇದ್ರೆ ಮೆಣಸು ಕೂಡ ನೀವು ತಗೋಬೋದು.
ಇನ್ನು ಬೆಳ್ಳುಳ್ಳಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇನ್ನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದು ಕಾದ್ಮೇಲೆ ನಾವು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟೆಲ್ಲ ಫ್ರೈ ಮಾಡಿಕೊಂಡು ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ಗೆ ಟರ್ನ್ ಆಗ್ತಿದೆ ಮಸಾಲೆ ರುಬ್ಬೋದಕ್ಕೆ ಅನ್ನೋ ಟೈಮಿಗೆ ಅದು ಆರಿದ್ಮೇಲೆ ನಾವು ರುಬ್ಕೊಳ್ಳೋಣ. ನೋಡಿ, ಇವಾಗ ನಾನು ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಅದೆಲ್ಲ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣವೇ ಹಾಗೆ ಒಂದು ಸೌಟ್ ತೊಗೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಸ್ವಲ್ಪ ಅದು ಕಪ್ಪಾಗೋದು ಬೇಡ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ಒಂದು ಟೊಮ್ಯಾಟೊ ಏನು ಕಟ್ ಮಾಡ್ಕೊಂಡಿದ್ವಿ ಅದನ್ನು ಹಾಕಿ ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ವೀಡಿಯೋ ಅಲ್ಲಾಡ್ದಂಗೆ ಆಗ್ಬೋದು, ನನಗೆ ಅದು ಹವೆ ಎಲ್ಲ ಫೋನ್ ಕ್ಯಾಮ್ರಾಗೆ ಹೋಗ್ತಿತ್ತು, ಸ್ವಲ್ಪ ಭಯ ಆಗ್ತಿತ್ತು. ಅದಕ್ಕೆ ನಾನು ಸ್ವಲ್ಪ ಶೇಕ್ ಮಾಡ್ತಾಯಿದ್ದೀನಿ, ನೀವು ಗಮನಿಸ್ಬೋದು. ಇನ್ನು ಇದನ್ನೆಲ್ಲ ಸ್ವಲ್ಪ ಫ್ರೈ ಆಗಿದ ತಕ್ಷಣವೇ ಒಣಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಜೊತೆ ಜೀರಿಗೆ ಇದನ್ನೆಲ್ಲ ಜೊತೆಲೇ ಹಾಕ್ಕೊಂಡು ಕಾಯಿನೂ ಕೂಡ ಸೇರಿಸ್ಕೊಬೋದು ನಾವು. ಬೇಕಿದ್ರೆ ಕಾಯಿನ ನೀವು ಡೈರೆಕ್ಟಾಗಿ ಹಸಿದನ್ನೇ ಹಾಕ್ಬೋದು. ನಾನು ಎಲ್ಲದಕ್ಕೂ ರುಬ್ಕೊಳ್ಳೋದ್ರಿಂದ ರುಬ್ಕೊಂಡು ಮಾಡ್ಕೊತಾ ಇದ್ದೀನಿ, ನೀವು ನೋಡ್ಬೋದು. ಇನ್ನು ಚೆನ್ನಾಗಿ ಇದೆಲ್ಲ ಫ್ರೈ ಆಗುತ್ತೆ ಅನ್ನೋದು ಗೊತ್ತಾದಾಗಲೇ ಇದಕ್ಕೆ ಬೇಕಾದರೆ ನೀವು ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕಿ ನೀವು ರುಬ್ಕೋಬೋದು. ನಾನು ಡೈರೆಕ್ಟ್ ಮಿಕ್ಸಿಗೆ ಹಾಕಿದ್ದೀನಿ, ಅಂದರೆ ಹುರ್ಕೊಳ್ಳುವಾಗೇ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬೋದು. ಸೊ ಇದೆಲ್ಲ ನೋಡಿ ಈ ಥರ ಸ್ವಲ್ಪ ಫ್ರೈ ಆಗ್ತಿದೆ ಅಂತ ಗೊತ್ತಾದಾಗೇ ಗ್ಯಾಸ್ನ ಆಫ್ ಮಾಡಿ ಅದನ್ನು ಆರೋದಕ್ಕೆ ಬಿಟ್ಬಿಡೋಣ. ಹುರ್ಕೊಂಡಿರೋ ಮಸಾಲೆ ಆರಿದ್ಮೇಲೆ ಅದನ್ನು ಒಂದು ಜಾರ್ಗೆ ಹಾಕಿ ಇದ್ರ ಜೊತೆಗೆ ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಸಾಂಬಾರು ಪುಡಿನ ಸೇರಿಸ್ಕೊತೀನಿ. ಯಾರಿಗಾದರೂ ಮನೆಯಲ್ಲೇ ಮಾಡೋ ಸಾಂಬಾರು ಪುಡಿದು ರೆಸಿಪಿ ನಿಮಗೆ ಬೇಕಿದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನೋಡಿ, ಇವಾಗ ನಾನು ಮತ್ತು ಹುಣಸೆಹಣ್ಣು ಮತ್ತು ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡು ನಾನಿಲ್ಲಿ 1.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನಮಗೆ ಮನೆಯಲ್ಲಿ ಖಾರ ಜಾಸ್ತಿ ಇರಬೇಕು, ಸ್ವಲ್ಪ ಮಸಾಲೆ ಹಂಗಿದ್ರೆ ತಿಂತಾರೆ. ನಿಮಗೆ ಬೇಕಾದರೆ ಇನ್ನೂ ಕಮ್ಮಿನೇ ಹಾಕೋಬೋದು. ಆ್ಯಕ್ಚುಲಿ ಇದು 4 ಮೆಂಬರ್ಸಿಗೆ ಮಾಡ್ತಿರೋದ್ರಿಂದ 2 ಟೈಮ್ಸಿಗೆ ನಾನು ಹಾಕ್ತಿರೋದು. ನೀವು ಬೇಕಾದರೆ ಇನ್ನೂ ಕಮ್ಮಿನೇ ಹಾಕೋಬೋದು. ಮತ್ತು ಒಂದು ಸ್ಪೂನು, 1-1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನು ನೀವು ಇದನ್ನು ರುಬ್ಕೊಳ್ಳೋಣ. ಅಷ್ಟರಲ್ಲಿ ನಾನು ನಿಮಗೆ ಯಾವ ಥರ ಬೆಂದಿದೆ ಅಂತ ತೋರಿಸ್ತೀನಿ ನೋಡಿ. ಬೇಳೆ ಮತ್ತು ಸಾಂಬಾರು ಈ ಥರ ಬೆಂದಿರುತ್ತೆ. ಸಾಂಬಾರನ್ನ ಸಪ್ರೇಟಾಗಿ ಇಟ್ಕೊಬೇಕು, ಆ ರಸನ. ಇನ್ನು ಬೇಳೆ ಪಲ್ಯಕ್ಕೆ ಒಂದು ಪಾತ್ರೆಗೆ ಇಟ್ಟು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಸಾಸಿವೆ ಎಲ್ಲ ಹಾಕಿ ಅದು ಸಿಡಿದ ಮೇಲೆ ನಾವಿನ್ನು ಈರುಳ್ಳಿನ ಸೇರಿಸ್ಕೊಬೇಕು.
ನಾನಿಲ್ಲಿ 2ರಿಂದ 2.5 ಅಷ್ಟು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಪಲ್ಯಕ್ಕೆ ನಾವು ಎಷ್ಟು ಈರುಳ್ಳಿ ಹಾಕ್ತೀವೋ ಅದು ಚೆನ್ನಾಗಿ ಬರುತ್ತೆ ನಮಗೆ. ಇನ್ನು ಅದು ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಅದು ಸಿಡಿದ್ಮೇಲೆ ಇನ್ನು ಬೀನ್ಸು ಮತ್ತು ಬೇಳೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ರೆಡಿ ಆಯಿತು. ತುಂಬ ಈಸಿ ಅಲ್ವಾ ಪಲ್ಯ ಮಾಡೋದು? ಆದ್ರೂ ತುಂಬ ಜನ ಕಷ್ಟ ಅಂತ ಮಾಡೋದೇ ಇಲ್ಲ. ಡೈಲಿ ಒನ್ ಟೈಮ್ ನಾವು ಬೀನ್ಸು ಅಥವಾ ಬೇರೆ ಏನೇ ಸೊಪ್ಪಿನ ಪಲ್ಯ, ಕಾಳಿನ ಪಲ್ಯ ಎಲ್ಲ ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾವುದೇ ತರಹ ನೋವು, ಸುಸ್ತು, ಹಿಮೋಗ್ಲೋಬಿನ್ ಲೆವೆಲ್ಲು ಎಲ್ಲ ಕಮ್ಮಿ ಆಗ್ತಾ ಹೋಗಲ್ಲ, ಎಲ್ಲ ಚೆನ್ನಾಗಿರುತ್ತೆ. ಸೊ ನಾವು ಅಟ್ಲೀಸ್ಟ್ ಒನ್ ಟೈಮ್ ಆದರೂ ನಮ್ಮ ಡಯಟಲ್ಲಿ ಅಥವಾ ನಮ್ಮ ರುಟೀನಲ್ಲಿ ಒನ್ ಟೈಮ್ ಪಲ್ಯನ ನಾವು ಸೇರಿಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಸೊ ಇದು ಪಲ್ಯ ಮಾಡುವ ರೆಸಿಪಿ ಆಗಿತ್ತು. ಆದಷ್ಟು ಅದು ಸ್ವಲ್ಪ ನಾನು ಹೇಳಿದ್ನಲ್ವ, ಬೇಳೆ ತುಂಬಾ ಬೆಂದೋಗಿರುತ್ತೆ ಅಂತ. ಸೊ ಈ ರೀತಿ ಅದು ಮೊಸರು ಥರ ಆಗಿಬಿಟ್ಟಿತ್ತು. ಸೊ ಅದನ್ನು ಆದಷ್ಟು ನಾನು ಡ್ರೈ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಲಾಸ್ಟಿಗೆ ಡ್ರೈ ಆಗುತ್ತೆ, ಅಂದರೆ ಸ್ವಲ್ಪ ಬೇಳೆ ಬೆಂದೋಗ್ಬಿಡುತ್ತೆ. ಆದಷ್ಟು ಇನ್ನೂ ಕಮ್ಮಿನೇ ವಿಷಲ್ ಹೊಡೆಸ್ಕೊಂಡ್ರೆ ಬೆಸ್ಟ್. ಬೇಳೆ ಅಂಗಡಿದೇನಾದರೂ ನಾವು ತಗೊಂಡಿದ್ರೆ ನನಗಿದು ತಪ್ಪಂತ ಅನಿಸ್ತು, ಜಾಸ್ತಿ ಬೆಂದೋಯ್ತಲ್ವ. ಇನ್ನು ಇದಕ್ಕೆ ಬೇಕಾದರೆ ಬೇಳೆ ಜೊತೆ ನಾವು ಹೆಸರು ಕಾಳನ್ನ ಕೂಡ ಸೇರಿಸ್ಕೊಂಡ್ರೆ ಇನ್ನು ಪಲ್ಯ ಚೆನ್ನಾಗಿ ಬರುತ್ತೆ. ಇದನ್ನು ಸೇಮ್ ರೆಸಿಪಿನ ತೊಗರಿಕಾಯಲ್ಲೂ ನಾವು ಮಾಡ್ಕೋಬೋದು. ಇನ್ನು ಸಾಂಬಾರು ರೆಡಿ ಮಾಡ್ಕೊಳ್ಳೋದಕ್ಕೆ ಮತ್ತು ನಾನು ಮಸಾಲೆಗೆ ಯಾವ ಪಾತ್ರೆನ ಇಟ್ಕೊಂಡಿದ್ನೋ ಹುರ್ಕೊಳ್ಳೋದಕ್ಕೆ ಅದನ್ನೇ ಪಾತ್ರೆನ ಇಟ್ಕೊಂಡು ರುಬ್ಕೊಂಡಿರೋ ಮಸಾಲೆನ ಹಾಕಿ, ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂದರೆ ಸ್ವಲ್ಪ ಮನೆಯಲ್ಲಿ ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ ಅಂತಾರೆ, ಸ್ವಲ್ಪ ಮನೆಯಲ್ಲಿ ತೆಳ್ಳಗಿರಬೇಕು. ಸೊ ನಿಮ್ಮ ರುಚಿಗೆ ತಕ್ಕಂತೆ ಎಷ್ಟು ಕನ್ಸಿಸ್ಟೆನ್ಸಿ ನಿಮಗೆ ಯಾವ ಥರ ಸಾಂಬಾರು ಬೇಕು ಅದನ್ನು ನೋಡಿಕೊಂಡು ನಾನು ನೀರು ಹಾಕ್ಕೊತಾ ಇದ್ದೀನಿ. ಸೊ ನೀವು ಅಷ್ಟೇ ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕು ಸಾಂಬಾರ್ದು, ತೆಳ್ಳಗೆ ಬೇಕಾ ಅಥವಾ ಗಟ್ಟಿಯಾಗಿ ಬೇಕಾ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇನ್ನು ಇದು ಕುದಿಯೋವರೆಗೂ ಬಿಡಬೇಕು. ಇದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಆಲ್ರೆಡಿ ಬೀನ್ಸ್ಗೆ ಬೇಯಿಸ್ಕೊಳ್ಳೋದಕ್ಕೆ ಉಪ್ಪು ಹಾಕಿರ್ತೀವಿ, ಬಟ್ ಅದು ಬೀನ್ಸು ಮತ್ತು ಆ ಕಾಳು ಬೇಯೋದಕ್ಕೆ ಅದು ಹಿಡ್ಕೊಂಡಿರುತ್ತೆ. ಸೊ ಈ ರಸ ಏನಿರುತ್ತೆ ಅದು ಸಪ್ಪೆ ಇರುತ್ತೆ. ಸೊ ಅದಕ್ಕೆ ನಾನು ಉಪ್ಪನ್ನು ಮತ್ತೆ ಸೇರಿಸ್ಕೊತೀನಿ. ಇಲ್ಲಿ ನಾವು ನೀರು ಹಾಕೋದು ಫಸ್ಟು ಆ ಯಾವುದು ರಸ ಇರುತ್ತಲ್ವ ನಾವು ಬೇಳೆ ಬೇಯಿಸ್ಕೊಳ್ಳೋಕ್ಕೆ ತಗೊಂಡಿದ್ದಿದ್ದು ಅದನ್ನು ಹಾಕಿ, ಇನ್ನೂ ನೀರು ಬೇಕು ಅಂತಂದರೆ ನೀವು ಎಕ್ಸ್ಟ್ರಾ ನೀರನ್ನ ಹಾಕೋಬೋದು. ನಾನು ಫಸ್ಟೇ ಹೇಳ್ದಂಗೆ ಬಸ್ಸಾರಿಗೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕಿ ಬೇಳೆ ಎಲ್ಲ ಪಲ್ಯಕ್ಕೆ ಏನು ಬೇಕು ಅದನ್ನು ಬೇಯಿಸ್ಕೊಂಡ್ರೆ ಅದೇ ರಸನ ನೀವು ಇದು ಹಾಕೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ. ಸೊ ಇನ್ನು ನಾನು ಇದನ್ನು ಕುದಿಯೋವರೆಗೂ ಬಿಡ್ತೀನಿ. ಚೆನ್ನಾಗಿ ಕುದಿ ಬರಬೇಕು. ಅದಾದ ನಂತರ ನಾವು ಒಗ್ಗರಣೆ ಹಾಕೋದು ನೋಡೋಣ ಬನ್ನಿ. ಒಗ್ಗರಣೆ ಹಾಕೋದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಅಷ್ಟು ಮಾತ್ರನೇ ಹಾಕಿ ಸಿಡಿಸ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಸಿಡ್ದಾದ್ಮೇಲೆ ಅಲ್ಲಿ ಪಕ್ಕದಲ್ಲಿ ಬೇಯ್ತಿದ್ದಿದ್ದ ಸಾಂಬಾರನ್ನ ಒಂದೆರಡು ಸೌಟಷ್ಟು ಇದಕ್ಕೆ ಹಾಕೋದ್ರಿಂದ ಸ್ವಲ್ಪ ಅದು ಸಿಡ್ದಂಗೆ ಆಗುತ್ತೆ. ಸೊ ಅದನ್ನು ಸೇರಿಸ್ಕೊಂಡು ನೆಕ್ಸ್ಟ್ ಅದನ್ನೇ ಎತ್ಕೊಂಡು ಮತ್ತೆ ಸಾಂಬಾರಿಗೆ ಹಾಕೋಬೋದು. ಅಥವಾ ನೀವು ಒಗ್ಗರಣೆ ಪಾತ್ರೆನೇ ದೊಡ್ಡದಾಗಿ ಇಟ್ಕೊಂಡು ಪೂರ್ತಿ ಸಾಂಬಾರನ್ನ ಇದಕ್ಕೆ ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ಸೊ ತುಂಬ ಜನ ಅದು ಫಾಲೋ ಮಾಡ್ತೀರಲ್ವ, ಹಂಗೂ ಕೂಡ ನಾವು ಮಾಡ್ಕೋಬೋದು. ಸೊ ಇದು ಸ್ವಲ್ಪ ಬೆಂದಿದ ತಕ್ಷಣ ಅದಕ್ಕೆ ಹಾಕ್ಕೊಂಡು ಸೇರಿಸ್ಕೊಂಡ್ರೆ bassaru ರೆಡಿ ಆಗುತ್ತೆ. ಸೊ ಈ ರೀತಿ ನಾನು ದೊಡ್ಡ ಪಾತ್ರೆಯಲ್ಲೇ ಸಾಂಬಾರನ್ನ ಇಟ್ಟಿದ್ರಿಂದ ಒಗ್ಗರಣೆನ ಚಿಕ್ಕ ಪಾತ್ರೆಯಲ್ಲಿ ಹಾಕ್ಕೊಂಡು ಆ ಒಗ್ಗರಣೆನೇ ಎತ್ತಿ ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಇಷ್ಟದಂತೆ ಮಾಡ್ಕೋಬೋದು. ಸೊ ನೀವು ನೋಡ್ತಿರ್ಬೋದು ಸಾಂಬಾರು ರೆಡಿ ಆಗಿದೆ, ಪಲ್ಯ ಕೂಡ ರೆಡಿಯಾಗಿತ್ತು. ನಿಜವಾಗ್ಲೂ ಸಾಂಬಾರು ತುಂಬ ಚೆನ್ನಾಗಿ ಬಂದಿತ್ತು. ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಆಗಿತ್ತು. ತುಂಬ ಚೆನ್ನಾಗಿ ಸಾಂಬಾರು ಆಗಿತ್ತು. ನೀವು ಕೂಡ ಟ್ರೈ ಮಾಡಿ. ನಿಮಗೆ ಯಾವ ರೀತಿ ರೆಸಿಪಿ ಬೇಕು ಅದನ್ನು ನನಗೆ ತಿಳಿಸ್ಕೊಟ್ರೆ ನಾನು ಅದನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ಸಾಂಬಾರು ಬಂದಿದೆ, ಸಾಂಬಾರು ಮತ್ತು ಪಲ್ಯನ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. Thank you.